ಇಲ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಲೈಟ್ಸಿನ ಆನ್ ಇದೆ, ಇನ್ನೇನು ಮಲಗಬೇಕು, ಲೇಟ್ ನೈಟ್ ಲೈವ್ ಇದು, ಓಕೆನಾ. ಇಲ್ಲಿ ಕುತ್ಕೊಂಡಿದ್ದಾರೆ, ಮಾಮೂಲಿ ಮಾತಾಡ್ತಾ ಇರ್ತಾರಲ್ಲ ಇಬ್ಬರು ಕಂಟಿನ್ಯೂವರ್ಸ್ ಆಗಿ. ಇಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ಅಂತಾರೆ, ಅಲ್ಲ ಅಣ್ಣ, ಇವರು ತುಕಾಲಿ ಸಂತೋಷ್ ಅವರು ವರ್ತೂರಿಗೆ ಹೇಳ್ತಾರೆ, ಅಲ್ಲ ಅಣ್ಣ ಇವರು ಇಪ್ಪತ್ತು ದಿವಸ ಮುಂದೆ ಓಡಿಸ್ಬಿಟ್ರಲ್ಲ, ನನ್ನ ಪ್ರಕಾರ ಹಂಡ್ರೆಡ್ ಡೇಸ್ ಇರ್ತಿತ್ತು, ನೂರ ಐದು ದಿವಸ ಇತ್ತು ಪ್ರಥಮ್ ಇದ್ದಾಗ, ಈಗಲೂ ಇಪ್ಪತ್ತು ದಿವಸ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂದರೆ ಎಷ್ಟು ದಿವಸ ಆಗುತ್ತೆ, ಹೆವಿ ನಡೀತಿರಬೇಕು ನನ್ನ ಪ್ರಕಾರ, ಅದಕ್ಕೆ ತಾನೇ ಎಕ್ಸ್ಟೆಂಡ್ ಮಾಡಿದಂತ ಅವ್ರು ಮಾತಾಡ್ತಾರೆ. ಅಯ್ಯೋ ನಡೀತದೆ ನನಗಂದು. ಆಮೇಲೆ ವರ್ತೂರ್ ಸಂತೋಷ್ ಹೇಳ್ತಾರೆ, ಅಯ್ಯೋ ಅದು ಏನಾದರೂ ಆಗೋಗ್ಲಿ ಅಣ್ಣ, ನಾನು ಮುಗಿಯುತ್ತೆ ನೂರು ಡೇಸ್ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ನನ್ನ ತುಂಬ ಕೆಲಸಗಳಿದಾವಣ್ಣ, ನಾನು ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ನೋಡಿದ್ರೆ ಇಪ್ಪತ್ತು ದಿವಸ ಅಂಥವ್ರು ಯಪ್ಪ ನಮ್ರತ ಅಂತೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಅಂತ ಇಲ್ಲಿ ಅವ್ರ ಬಗ್ಗೆ ಮಾತಾಡ್ತಾಯಿದ್ದಾರೆ. ಅದಾದಮೇಲೆ ನನಗೆ ಇನ್ನೊಂದು ಏನು ಭಯ ಗೊತ್ತಣ್ಣ, ಈ ಸುದೀಪ್ ಸರ್ ಅವ್ರು ಬಂದಾಗ ನನಗೆ ಮಾತೇ ಬರಲ್ಲ ಅಣ್ಣ ಅಲ್ಲಿ. ಹೌದು ತುಕಾಲಿ ಅಂತಾರೆ, ಹೌದು ನೀನು ಇಲ್ಲಿ ಕರೆಕ್ಟಾಗಿ ಮಾತಾಡ್ತೀಯ, ಅಲ್ಲಿ ಏನಕ್ಕೆ ನರ್ವಸ್ ಆಗ್ತೀಯ ನೀನು, ಕರೆಕ್ಟಾಗಿ ಮಾತಾಡಬೇಕು. ಏನೋ ಗೊತ್ತಿಲ್ಲಪ್ಪ ನಂಗೆ, ಅವ್ರು ನೋಡಿದ್ರೆ ನನಗಂತೂ ಮಾತೇ ಬರಲ್ಲ, ಅಲ್ಲಿ ಏನೇನು ಮಾತಾಡ್ತೀನೋ ನನಗೆ ಗೊತ್ತಾಗಲ್ಲ. ಕೆಲವೊಂದು ಮಾತಂತೂ ಹೋದ ವಾರ ಅಂತೂ ಫುಲ್ ಅಜೀಬಾಗಿಬಿಟ್ಟಿದ್ದೀನಿ ನಾನು, ಈ ವಾರ ಆದರೂ ಕರೆಕ್ಟಾಗಿ ಮಾತಾಡ್ಬೇಕಂತೀನಿ, ಅದು ಏನೋ ಒಂಥರ ಭಯ ನನಗೆ ಅಂತ ಅವ್ರು ಮಾತಾಡ್ತಾರೆ. ಅದಾದ ಮೇಲೆ ಇಲ್ಲಿ ನೋಡ್ಬೇಕಣ್ಣ ಏನು ಆಗುತ್ತೋ ಅಂತ ಅಷ್ಟಕ್ಕೆ ಇನ್ನೇನು ಲೈಟ್ ಆಫು ಮಲ್ಗೋರು ಇದ್ದರೆ ಅಷ್ಟೇ ಅವರು.